ಮುಂದಿನ ದಿನಗಳಲ್ಲಿ ನೀವೇನು ರಾಜಕಾರಣಕ್ಕೆ ಬರೋ ಸಾಧ್ಯತೆ ಇದೆಯಾ ಸರ್?
ಸರ್, ರಾಜಕಾರಣ ಬೇರೆ, ಜೈ ಫೌಂಡೇಶನ್ ಬೇರೆ. ಆಗಲೂ ಪ್ರತಿಯೊಂದು ಮಾಧ್ಯಮದಲ್ಲಿ ನಾವು ಸಂವಾದ ನಡೆಸಿದಾಗ ಹೇಳಿದ್ದೀನಿ, ರಾಜಕೀಯ ಅನ್ನೋದು ನಮ್ಮ ವೈಯಕ್ತಿಕವಾಗಿ ಅದು ಸಪ್ರೇಟ್ ಆಗಿ ಇದ್ದೇ ಇರ್ತದೆ. ಇದು ಜೈ ಫೌಂಡೇಶನ್ ಬೇರೆ, ರಾಜಕೀಯ ಜೈ ಫೌಂಡೇಶನ್ ಎರಡು ಜೊತೆ
ರಾಜಕಾರಣ ಪ್ರಾಮಾಣಿಕರನ್ನ ಆಹ್ವಾನ ಮಾಡುತ್ತೆ ಯಾವಾಗಲೂ ನಿಮ್ಮ. ಆ ರೀತಿ ಒಂದು ರಾಜಕಾರಣದಲ್ಲಿ ಆಹ್ವಾನ ಬಂದ್ರೆ ಸಕ್ರಿಯವಾಗಿ ನೀವು ಇರ್ತೀರಾ, ನಿಲ್ತೀರಾ ಅಂತ?
ಖಂಡಿತವಾಗ್ಲೂ ಸರ್, ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ, ನವ ಚಿಕ್ಕಬಳ್ಳಾಪುರ ನಿರ್ಮಾಣಕ್ಕೆ ನಾವು ಸದಾ ಸಿದ್ಧರಿರ್ತೀವಿ. ನಾನು ದೈವ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಮೇ- ಮೇಲಾಗಿ ಚಿಕ್ಕಬಳ್ಳಾಪುರದ ಜನರ ಆಶೀರ್ವಾದ ಇದ್ದರೆ ಯಾರು ಏನು ಬೇಕಾದರೂ ಆಗ್ಬೋದು ಸರ್. ಅದಕ್ಕೆ ಮುಂಚೆ ನಾವು ಚಿಕ್ಕಬಳ್ಳಾಪುರಕ್ಕೆ ನಮಗೆ ಕೊಡುಗೆ ಏನು, ಚಿಕ್ಕಬಳ್ಳಾಪುರದ ಸಮಸ್ಯೆಗಳು ಏನಿದಾವೆ ಅದನ್ನು ಬೆಳಕಿಗೆ ತಂದು ಅದನ್ನು ಸಮೂಲಗ್ರವಾಗಿ ಬದಲಾವಣೆ ತಂದು ಅದಕ್ಕೆ ಒಂದು ಪರಿಹಾರ ಒದಗಿಸಿದಾಗ ನಾವು ಮಾಡಿರೋ ಸೇವೆ ಜನಗಳಿಗೆ ಒಂದು ತಲುಪಬೇಕು, ಅವರಿಂದ ಒಂದು ಆಶೀರ್ವಾದನ ತಗೊಬೇಕು. ನಂತರ ಅದು ದೈವೇಚ್ಛೆ ಸರ್. ಈಗ ರಾಜಕೀಯ ಅನ್ನೋದು ನಾನು ಅದು ಅಷ್ಟಾಗಿ ಅದನ್ನ ನಾನು ಇದು ಮಾಡ್ಕೊಳಕ್ ಹೋಗಿಲ್ಲ. ಯಾಕಂದ್ರೆ ನಂದೇನಿದ್ರು ಚಿಕ್ಕಬಳ್ಳಾಪುರನ ಬದಲಾವಣೆ ತರಬೇಕು, ತಾಲೂಕಿನಲ್ಲಿ ಬಡವರಿಗೆ ಒಂದು ಒಳ್ಳೇದು ಮಾಡಬೇಕು ನಮ್ಮ ಕೈಲಾದಷ್ಟು ಅಂತ ಒಂದು ಅದನ್ನ ಮಾತ್ರ ಚಿಂತನೆ ಮಾಡಿದ್ವಿ. ಈಗಾಗಲೇ ತಿಳಿಸ್ದಂಗೆ ನಾವು ಕಾರ್ಯಕ್ರಮಗಳು ಶುರು ಮಾಡಿದ್ದೀವಿ. ಈಗ ದೊಡ್ಡಬಳ್ಳಾಪುರದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಗೌರಿಬಿದನೂರು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಈಗ ಕಳೆದ ವರ್ಷ ತಮಗೆ ತಿಳಿದೇ ಇರಬೇಕು, ಗೌರಿಬಿದನೂರಲ್ಲಿ ಆಯೋಜನೆ ಮಾಡಿದ್ವಿ ಕ್ರಿಕೆಟ್ ಪಂದ್ಯಗಳು. ನಮ್ಗೇನಂತ ಹೇಳಿದ್ರೆ, ಯಾವುದೇ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿನಿಂದ ನಾವು ಯಾರೇ ಒಂದು ಯುವಕರು ಬಂದಾಗ ನಾವು ಯಾವತ್ತೂ ಅವ್ರಿಗಿಲ್ಲ ಅಂತ ಹೇಳಿ ನಮ್ಮ ಕೈಲಾದ ರೀತಿಯಲ್ಲಿ ಅವ್ರಿಗೆ ಒಂದು ಪ್ರೋತ್ಸಾಹ ನೀಡಿ, ಕ್ರೀಡೆ ವಿಚಾರ ಆಗಿರ್ಬೋದು, ಶಿಕ್ಷಣ ವಿಚಾರ ಆಗಿರ್ಬೋದು, ಮುನ್ ಅವ್ರಿಗೆ ಸಪೋರ್ಟ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್ ಈಗ
ಸರ್, ಗ್ರಾಮೀಣ ಪ್ರದೇಶಕ್ಕೆ ನಿಮ್ಮ ಜೈ ಫೌಂಡೇಶನ್ ಯಾವ ರೀತಿ ಒತ್ತು ಕೊಡುತ್ತೆ?
ಸರ್, ಗ್ರಾಮೀಣ ಪ್ರದೇಶ ಈಗ ಜನವರಿಯಿಂದ ಶುರು ಮಾಡ್ತೀನಿ ಸರ್. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ, ಎಸ್ಪೆಷಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನಾನು ಕಂಡಿದ್ದೀನಿ. ಅದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಏನು ಮಾಡ್ಬೋದು ಮತ್ತು ಸರ್ಕಾರದ ವತಿಯಿಂದ ಏನೋ ಒಂದು ಸೌಲಭ್ಯಗಳು ಒದಗಿಸ್ಬೋದು, ಅದನ್ನ ನಿಟ್ಟಿನಲ್ಲಿ ನಾನು ಕಾರ್ಯನಿರ್ವಹಿಸ್ತೀನಿ ಸರ್.
ಸರ್, ಈಗ ನೀವು ತಾನು ಇದ್ದಾರೆ ಫಲಾನುಭವಿಗಳು. ಈ ಒಂದು ವಿಚಾರದಲ್ಲಿ ಪ್ರತಿಸ್ಪಂದನೆ ಸಮಾಜದಿಂದ ನಿಮ್ಗೆ ಯಾವ ರೀತಿ ಸಿಗ್ತಾ ಇದೆ ಸರ್ ನಿಮ್ಮ ಸಂಸ್ಥೆಗೆ?
ಸರ್, ಈಗ ಈಗ ನಮ್ಮ ಸಂಸ್ಥೆ ಮೊದಲೇ ಉದ್ದೇಶ ತಿಳಿಸಿರೋಂತಾಗೆ ನಾವು ನಿಜವಾದ ಬಡವರಿಗೆ, ಅಂದ್ರೆ ನಿಜವಾದ ಫಲಾನು ಅರ್ಹರಿಗೆ ಅಲ್ಲ, ಅರ್ಹ ಫಲಾನುಭವಿಗಳಿಗೆ ನಾವು ತಲುಪಿಸುವಂಥ ಉದ್ದೇಶ.
ಅರ್ಹರಿಗೆ.
ಇದರಲ್ಲಿ ನಾವು ಪ್ರಚಾರ ಪ್ರಿಯರಲ್ಲ, ನಮಗೆ ಪ್ರಚಾರದ ಅವಶ್ಯಕತೆ ಇಲ್ಲ. ನಾವು ಒಂದು ಸೇವೆ ನಿಸ್ವಾರ್ಥವಾಗಿ ಮಾಡ್ತಾ ಇರುವಂಥದ್ದು. ಪ್ರತಿಯೊಂದನ್ನು ನಾವು ಪ್ರಚಾರ ಮಾಡಿಕೊಂಡ್ರೆ ಅಲ್ಲಿ ನಿಸ್ವಾರ್ಥ ಅನ್ನೋ ಪದಕ್ಕೆ ಅರ್ಥ ಇರಲ್ಲ ಸರ್. ಸೊ ನಾವು ಒಂದು ದೇವರ ಆಶೀರ್ವಾದದಿಂದ, ನಮ್ಮ ಗುರು ಹಿರಿಯರ ಆಶೀರ್ವಾದದಿಂದ ಸೇವೆನ ನಿರಂತರವಾಗಿ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಈಗಾಗಲೇ ತಿಳಿಸ್ದಂಗೆ ಹದಿನೈದು ವರ್ಷದಿಂದ ನಾವು ನಡೆಸ್ಕೊಂಡ್ ಬಂದಿದ್ದೀವಿ ಸಾಮಾಜಿಕ ಸೇವೆ. ನಾವೇನಂದ್ರೆ ಸೇವೆ ಅನ್ನೋದು ಇನ್ನೊಬ್ಬರಿಗೆ ತಿಳಿದಿರೋ ಕೆಲಸ ಮಾಡುವಂಥದ್ದು, ಅವಾಗ ಅದು ನಿಸ್ವಾರ್ಥ ಸೇವೆ ಆಗುತ್ತೆ.
ಅಲ್ಲ, ಫಲಾನುಭವಿಗಳು ಯಾವ ರೀತಿ?
ಖುಷಿ ಆಗುತ್ತೆ. ಎಲ್ಲೋದ್ರೂ ಕೂಡ ಗುರ್ಸಿ ಮಾತಾಡಿ, ಸರ್ ನಿಮ್ಮಿಂದ ಭಾಳ ಅನುಕೂಲ ಆಯಿತು, ಇವತ್ತು ಚೆನ್ನಾಗಿದ್ದೀವಿ, ಏನೇ ಇದ್ರೂ ನಿಮಗೆ ತಿಳಿಸ್ತೀವಿ ಅಂತಾರೆ. ಅವರು ಕೂಡ ಭಾಳ ಫಲಾನುಭವಿಗಳು ಕೂಡ ಒಳ್ಳೆ ಒಂದು ಮನ- ಒಂದು ಆರೈಸೆ ಆರೈಕೆ ಮಾಡ್ತಾರೆ ಸರ್. ಅದು ನಮ್ಗೆ ಖುಷಿ ಆಗುತ್ತೆ. ಅವ್ರ ಆಶೀರ್ವಾದ. ಈಗ ಹಿರಿಯರಾಗಿದ್ರೆ ನಮ್ಮಿಂದ ಫಲಾನುಭವಿಗಳು ಏನಿದ್ದಾರೆ ಹಿರಿಯರು, ಅವ್ರ ಆಶೀರ್ವಾದ ನಮಗೆ ಶ್ರೀರಕ್ಷೆ ಸರ್. ಅದಕ್ಕಿಂತ ಇನ್ನೇನು ನಾನು ದೊಡ್ಡ ಮಾತು ಹೇಳೋಕ್ಕಾಗಲ್ಲ.